ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ತಿಳಿ ಕನ್ನಡ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕ 9ನೇ ತರಗತಿ ಶಬರಿ ಪದ್ಯ. ಇದನ್ನು ಬರೆದಿರುವವರು ಡಾಕ್ಟರ್ ನಾ ಮೊಗಸಾಲೆಯವರು. ಕೃತಿಕಾರರ ಪರಿಚಯ, ಪದಗಳ ಅರ್ಥ, ಪ್ರಶ್ನೆಗಳಿಗೆ ಉತ್ತರಗಳು, ಸಂದರ್ಭದೊಡನೆ ವಿವರಿಸಿ ಹಾಗೂ ಭಾಷಾಭ್ಯಾಸವನ್ನು, ವ್ಯಾಕರಣಾಂಶವನ್ನು ತಿಳಿದುಕೊಳ್ಳೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಒತ್ತಿ. ನಿಮಗೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಬಂದು ತಲುಪ್ತವೆ. ಕೃತಿಕಾರರ ಪರಿಚಯ: ಡಾಕ್ಟರ್ ನಾ ಮೊಗಸಾಲೆ, ಜನನ 1944, ಕೇರಳದ ಕಾಸರಗೋಡು ತಾಲೂಕಿನವರು. ಡಾಕ್ಟರ್ ನಾರಾಯಣ ಮೊಗಸಾಲೆ ವೃತ್ತಿಯಲ್ಲಿ ಆಯುರ್ವೇದ ವೈದ್ಯರು. ಕಾಂತಾವರ ಎಂಬ ಪುಟ್ಟ ಗ್ರಾಮದಲ್ಲಿ ಕನ್ನಡ ಸಂಘ ಕಟ್ಟಿ ನಿರಂತರ ಸಾಹಿತ್ಯಿಕ ಚಟುವಟಿಕೆ ನಡೆಸುತ್ತಿದ್ದಾರೆ. ವರ್ತಮಾನದ ಮುಖಗಳು, ಪಲ್ಲವಿ, ಮೊಗಸಾಲೆಯ ನೆನಪುಗಳು, ಕಾಮನ ಬೆಡಗು, ದೇವರು ಮತ್ತೆ ಮತ್ತೆ ಇತ್ಯಾದಿ ಇವರ ಕವನ ಸಂಕಲನಗಳು. ವಿದ್ಯಾರ್ಥಿ ಮಿತ್ರರೇ, 60ರ ತೇರು, ಪೂರ್ವೋತ್ತರ, ಕರ್ಣ ಕಾರಣ ಸಮಗ್ರ ಕಾವ್ಯ, ಮಣ್ಣಿನ ಮಕ್ಕಳು, ಅನಂತ, ತೊಟ್ಟಿ, ಪಂಥ, ಅರ್ಥ, ಉಲ್ಲಂಘನೆ, ಮುಖಾಂತರ, ಧಾತು ಮೊದಲಾದ ಕಾದಂಬರಿಗಳು, ಆಶಾಂಕುರ, ಹಸಿರು ಬಿಸಿಲು, ಸುಂದರಿಯ ಎರಡನೇ ಅವತಾರ, ಸೀತಾಪುರದ ಕಥೆಗಳು, ಸನ್ನಿಧಿಯಲ್ಲಿ ಸೀತಾಪುರ ಮೊದಲಾದ ಕಥಾ ಸಂಕಲನಗಳು ಪ್ರಕಟಿತ ಕೃತಿಗಳು. ಇವಿಷ್ಟು ಸಹ ಡಾಕ್ಟರ್ ನಾ ಮೊಗಸಾಲೆಯವರ ಕೃತಿಗಳಾಗಿದ್ದಾವೆ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಹಾವನೂರು ಪ್ರತಿಷ್ಠಾನ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಉಗ್ರಾಣ ಪ್ರಶಸ್ತಿ, ಶಿವರಾಮ್ ಕಾರಂತ ಪ್ರಶಸ್ತಿ, ವಿಶ್ವೇಶ್ವರಯ್ಯ ನವರತ್ನ ಪ್ರಶಸ್ತಿ ಇನ್ನು ಮುಂತಾದ ಪ್ರಶಸ್ತಿಗಳ ಪುರಸ್ಕೃತರು. ಇದಿಷ್ಟು ಕೃತಿಕಾರರಾದ ಡಾಕ್ಟರ್ ನಾ ಮೊಗಸಾಲೆ ಅವರ ಕೃತಿಕಾರರ ಪರಿಚಯವಾಗಿದೆ. ಪ್ರಿಯ ಮಕ್ಕಳೇ, ಫಸ್ಟ್ ಮೇನು ಪದಗಳ ಅರ್ಥ: ಅಟವಿ ಕಾಡು, ಜನುಮ ಜನ್ಮ ಜೀವನ, ಪೂಸಿದಳು ನೀವಿದಳು, ಸಾರ್ಥಕ್ಯ ಒಳ್ಳೆಯ ಪರಿಣಾಮವನ್ನು ಮಾಡುವುದು, ಅರ್ಥವತ್ತಾಗುವುದು, ಗರಿಕೆ ಒಂದು ಜಾತಿಯ ಹುಲ್ಲು, ಬೆಳಗಿನ ಮಂಜು ಇಬ್ಬನಿ, ಸವಿ ಸಿಹಿ. ಇದಿಷ್ಟು ಪದಗಳ ಅರ್ಥವಾಗಿದೆ ಮಕ್ಕಳ. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಆ ಮೀನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಶಬರಿ ಎಲ್ಲಿ ವಾಸವಾಗಿದ್ದಳು? ಉತ್ತರ, ಶಬರಿಯು ವಿಂಧ್ಯಾಟವಿಯಲ್ಲಿ ವಾಸವಾಗಿದ್ದಳು. ಎರಡನೇ ಪ್ರಶ್ನೆ, ಶಬರಿ ಯಾರ ನಿರೀಕ್ಷೆಯಲ್ಲಿದ್ದಳು? ಉತ್ತರ, ಶಬರಿಯು ಶ್ರೀರಾಮನ ನಿರೀಕ್ಷೆಯಲ್ಲಿದ್ದಳು. ಮೂರನೇ ಪ್ರಶ್ನೆ, ಶಬರಿ ಏನೆಂದು ಹೇಳುತ್ತಾ ನಿಟ್ಟುಸಿರಿಟ್ಟಳು? ಉತ್ತರ, ನಿಜವಾಗಿಯೂ ರಾಮನು ಬರುವನೇ, ರಾಮನನ್ನು ಕಾಣದೆ ಈ ಜೀವ ಬರಡಾಯಿತು ಎಂದು ನಿಟ್ಟುಸಿರಿಟ್ಟಳು. ನಾಲ್ಕನೇ ಪ್ರಶ್ನೆ, ಶಬರಿಗೆ ಕನಸಿನಲ್ಲಿ ಏನು ಕಂಡಿತು? ಉತ್ತರ, ಬೆಳಗಿನ ಕನಸಿನಲ್ಲಿ ಶಬರಿಗೆ ಶ್ರೀರಾಮ ಲಕ್ಷ್ಮಣನ ಸಹಿತ ಬರುವುದು ಕಂಡಂತಾಯಿತು. ಐದನೇ ಪ್ರಶ್ನೆ, ಶಬರಿ ರಾಮನಿಗೆ ಕೊಡಲು ಏನನ್ನು ತಂದಳು? ಉತ್ತರ ಮಕ್ಕಳೇ, ಶಬರಿ ರಾಮನಿಗೆ ಕೊಡಲು ಹಣ್ಣಿನ ಬುಟ್ಟಿಯನ್ನು ತಂದಳು. ಆರನೇ ಪ್ರಶ್ನೆ, ಹಣ್ಣು ತಿಂದ ಶ್ರೀರಾಮ ಏನು ಹೇಳಿದ? ಉತ್ತರ, ಹಣ್ಣನ್ನು ತಿಂದ ರಾಮನು ತಾನು ಮೊದಲೆಂದೂ ಇಷ್ಟು ಸವಿಯಾದ ಹಣ್ಣನ್ನು ತಿಂದಿರಲಿಲ್ಲ ಎಂದು ಹೇಳಿದ. ಏಳನೇ ಪ್ರಶ್ನೆ, ಶಬರಿಗೆ ಶ್ರೀರಾಮನು ಹೇಗೆ ಕಂಡನು? ಉತ್ತರ, ಶಬರಿಗೆ ಶ್ರೀರಾಮನು ಹರಿಯಾಗಿ, ಹರಿ ಅಂದರೆ ವಿಷ್ಣು ಅಂತ ಇದರರ್ಥ, ಹರಿಯಾಗಿ ಕಂಡನು. ಆ ಮೀನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಶಬರಿಯು ರಾಮನನ್ನು ಹೇಗೆ ಕಾಯುತ್ತಿದ್ದಳು? ಉತ್ತರ, ಪ್ರತಿಯೊಂದು ಗಳಿಗೆಯಲ್ಲೂ, ಗಳಿಗೆ ಅಂದರೆ ಸಮಯ, ರಾಮನ ಕನಸನ್ನೇ ಜಪಿಸುತ್ತಾ ಇರುತ್ತಿದ್ದಳು. ರಾಮನಾಮವು ಅವಳ ಪಾಲಿಗೆ ಜೇನಾಗಿತ್ತು. ಸುತ್ತಮುತ್ತ ನೋಡುತ್ತಾ ರಾಮ ಬಂದನೆ ಎಂದು ನಿರೀಕ್ಷೆಯಿಂದ ಕಾಯುತ್ತಿದ್ದಳು. ಎರಡನೇ ಪ್ರಶ್ನೆ, ಶ್ರೀರಾಮನ ಭೇಟಿಗೆ ಶಬರಿ ಹೇಗೆ ಅನುವಾದಳು? ಉತ್ತರ, ಶ್ರೀರಾಮ ಬಂದೇ ಬರುತ್ತಾನೆ, ಅವನಿಗೆ ಬಂದಾಗ ಕೊಡಲು ಕಾಡಿನಿಂದ ರುಚಿಯಾದ ಹಣ್ಣುಗಳನ್ನು ಸಂಗ್ರಹಿಸಿ ತಂದಿಟ್ಟುಕೊಂಡು ರಾಮನ ಬರುವಿಕೆಗಾಗಿ ಕಾಯುತ್ತಾ ಇದ್ದಳು. ಮೂರನೇ ಪ್ರಶ್ನೆ, ರಾಮ ಬಳಿಯಲ್ಲಿ ಕೂತಾಗ ಶಬರಿ ಹೇಗೆ ಸಂಭ್ರಮಿಸಿದಳು? ಉತ್ತರ, ಶ್ರೀರಾಮನು ಶಬರಿಯ ಬಳಿ ಬಂದು ಕುಳಿತಾಗ ಬಹಳವಾಗಿ ಸಂಭ್ರಮಿಸಿದಳು. ರಾಮನ ಮೈದಡವಿ ಪೂಸಿದಳು. ಶ್ರೀರಾಮನನ್ನು ನೋಡಿ ಸಾರ್ಥಕತೆಯ ಧನ್ಯತೆಯಿಂದ ಸಂಭ್ರಮಿಸಿದಳು. ನಾಲ್ಕನೇ ಪ್ರಶ್ನೆ, ರಾಮನಿಗೆ ಶಬರಿ ಕೌಸಲ್ಯೆಯ ನೆನಪು ತರಲು ಕಾರಣವೇನು? ಉತ್ತರ, ಶ್ರೀರಾಮನು ಶಬರಿಯನ್ನು ತನ್ನ ತಾಯಿಯಂತೆ ಅಪ್ಪಿಕೊಂಡನು. ಅವಳ ಪ್ರೀತಿ ಮಾತೃವಾತ್ಸಲ್ಯವು ತಾಯಿಯ ನೆನಪು ತಂದಿತು. ಅವನಿಗೆ ಶಬರಿಯ ಉಪಚಾರದಿಂದ ತಾನು ತನ್ನ ತಾಯಿ ಕೌಸಲ್ಯ ಬಳಿ ಇರುವಂತೆ ನೆನಪಾಯಿತು. ಐದನೇ ಪ್ರಶ್ನೆ, ಶಬರಿ ರಾಮನಿಗೆ ಹೇಗೆ ಉಪಚರಿಸಿದಳು? ಉತ್ತರ, ಶಬರಿ ತಾನು ತಂದ ಹಣ್ಣುಗಳನ್ನು, ರುಚಿಯಾದ ಹಣ್ಣುಗಳನ್ನು ಕಚ್ಚಿ ನೋಡಿ ರಾಮನಿಗೆ ನೀಡುತ್ತಿದ್ದಳು. ಈ ರೀತಿ ರಾಮನಿಗೆ ಪ್ರೀತಿಯಿಂದ ವಾತ್ಸಲ್ಯದಿಂದ ಉಪಚರಿಸಿದಳು. ಆರನೇ ಪ್ರಶ್ನೆ, ರಾಮನ ಸಾಹಚರ್ಯದಲ್ಲಿ ಶಬರಿ ಭಾವುಕಳಾದದ್ದು ಹೇಗೆ? ಉತ್ತರ, ರಾಮನಿಗೆ ತಿನ್ನಲು ಹಣ್ಣನ್ನು ಕೊಟ್ಟು ಶ್ರೀರಾಮನನ್ನೇ ನೋಡುತ್ತಿದ್ದಾಗ ಅವನು ಅವಳಿಗೆ ಹರಿಯಂತೆ ಅಂದರೆ ವಿಷ್ಣುವಂತೆ ಕಂಡನು. ಹೀಗೆ ಶಬರಿ ಸಾಹಚರ್ಯದಲ್ಲಿ ಭಾವುಕಳಾದಳು. ಈ ಮೇನು ಕೆಳಗಿನ ವಾಕ್ಯಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ. ಒಂದನೇ ಸಂದರ್ಭ, ಮರದಲ್ಲರಳಿದ್ದವು ಹೂಗಳು ರಾಮನಾಮವೇ ಜೇನಾಗಿ. ಉತ್ತರ, ಈ ವಾಕ್ಯವನ್ನು ಡಾಕ್ಟರ್ ನಾ ಮಗಸಾಲೆಯವರು ಬರೆದಿರುವ ಶಬರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ಶಬರಿಯು ರಾಮನ ಬರುವಿಕೆಗಾಗಿ ಕಾಯುತ್ತಾ ದಾರಿಯನ್ನು ಕಣ್ಣಿಟ್ಟು ನೋಡುತ್ತಿದ್ದಳು. ಅವಳ ಆಸೆಯ ಕನಸು ವರ್ಣಿಸುವಾಗ ಈ ಮಾತು ಬಂದಿದೆ. ಎರಡನೇ ಸಂದರ್ಭ, ಆರಿಸಿಕೊಡಬೇಕೆನ್ನುತ್ತ ಮುದ ತಳೆದಳು ಕಣ್ಣನ್ನು ಹಣ್ಣಾಗಿಸಿ ನಿಂತು. ಉತ್ತರ, ಈ ವಾಕ್ಯವನ್ನು ಡಾಕ್ಟರ್ ನಾ ಮಗಸಾಲೆಯವರು ಬರೆದಿರುವ ಶಬರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ಶಬರಿಯು ಶ್ರೀರಾಮನಿಗೆ ತಿನ್ನಲು ರುಚಿಯಾದ ಹಣ್ಣುಗಳನ್ನು ನೀಡುವ ಸಂದರ್ಭದಲ್ಲಿ ಅವಳ ಉಪಚಾರ ಹಾಗೂ ಕಾಳಜಿಯ ಬಗ್ಗೆ ತಿಳಿಸುವಾಗ ಈ ಸಾಲು ಬಂದಿದೆ. ಮೂರನೇ ಸಂದರ್ಭ, ಶಬರಿ ಪೂಸಿದಳು ರಾಮನ ಮೈಮನಸ್ಸುಗಳನ್ನು ಪ್ರೀತಿಯ ಕೈಯಿಂದ. ಉತ್ತರ, ಈ ವಾಕ್ಯವನ್ನು ಡಾಕ್ಟರ್ ನಾ ಮಗಸಾಲೆಯವರು ಬರೆದಿರುವ ಶಬರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ಶ್ರೀರಾಮ ಶಬರಿ ಬಳಿ ಬಂದು ಕುಳಿತಾಗ ಅವಳ ಆನಂದಕ್ಕೆ ಮಿತಿಯೇ ಇರಲಿಲ್ಲ, ಅಂದರೆ ಸಂತೋಷ ಜಾಸ್ತಿ ಆಯಿತು ಮಕ್ಕಳೇ. ಆಗ ಶಬರಿ ರಾಮನ ಮೈದಡವಿ ಶಬರಿ ಪೂಸಿದಳು ಎಂದು ಹೇಳಿದಾಗ ಈ ಮಾತು ಬಂದಿದೆ. ನಾಲ್ಕನೇ ಸಂದರ್ಭ, ಒಳಗಣ್ಣಲ್ಲಿ ಸಾರ್ಥಕ್ಯದ ಸವಿ ಹುಟ್ಟಿ ಹೊರಗಣ್ಣಲ್ಲಿ ಹರಿಯಿತು ನದಿಯಾಗಿ. ಉತ್ತರ, ಈ ವಾಕ್ಯವನ್ನು ಡಾಕ್ಟರ್ ನಾ ಮಗಸಾಲೆಯವರು ಬರೆದಿರುವ ಶಬರಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ಶ್ರೀರಾಮನನ್ನು ನೋಡಿ ಪ್ರೀತಿ ವಾತ್ಸಲ್ಯದಿಂದ ಉಪಚರಿಸಿ ತೃಪ್ತಿ ಹೊಂದಿದ ಬಳಿಕ ಸಾರ್ಥಕವಾಯಿತು ಈ ಬದುಕು ಎಂದು ಹೇಳಿಕೊಳ್ಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಏಳೆಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ.
ಮೂರು ಪ್ರಶ್ನೆಗಳಿದ್ದಾವೆ ಮಕ್ಕಳೇ. ಒಂದನೇ ಪ್ರಶ್ನೆ, ಶಬರಿಯು ರಾಮನ ಬರುವಿಕೆಗಾಗಿ ಏನೇನು ತಯಾರಿಯನ್ನು ಮಾಡಿಕೊಂಡಳು? ಉತ್ತರ, ಶಬರಿ ಎಂಬ ವೃದ್ಧೆ ಇಂದಲ್ಲ ನಾಳೆ ರಾಮ ತನ್ನ ಬಳಿ ಬರಬಹುದೆಂದು ಪ್ರತಿನಿತ್ಯ ಕನಸು ಕಾಣುತ್ತಿರುತ್ತಾಳೆ. ಮರ ಅಲುಗಾಡಿದರೆ, ಪ್ರಾಣಿ ಪಕ್ಷಿಗಳು ಸುಳಿದಾಡಿದರೆ ಶ್ರೀರಾಮ ಬಂದನೆಂದು ಸೊಂಟದ ನೋವಿದ್ದರೂ ಎದ್ದು ನೋಡುವಳು. ಅವನಿಗೆ ಉಪಚರಿಸುವ ಸಲುವಾಗಿ ಕಾಡಿನಿಂದ ಬಗೆ ಬಗೆಯ ರುಚಿಯಾದ ಹಣ್ಣುಗಳನ್ನು ಬುಟ್ಟಿಯಲ್ಲಿ ತುಂಬಿಟ್ಟುಕೊಳ್ಳುತ್ತಿದ್ದಳು. ರಾಮನಾಮವೇ ಜೇನಾಗಿತ್ತು, ರಾಮನ ಕನಸೇ ಮರವಾಗಿತ್ತು. ಹೀಗೆ ಶಬರಿಯು ರಾಮನ ಬರುವಿಕೆಗಾಗಿ ತಯಾರಿಯನ್ನು ಮಾಡಿಕೊಂಡಿದ್ದಳು ಮಕ್ಕಳೇ. ಎರಡನೇ ಪ್ರಶ್ನೆ, ರಾಮ ಬಂದಾಗ ಶಬರಿ ಆತನನ್ನು ಉಪಚರಿಸಿದ ರೀತಿಯನ್ನು ವರ್ಣಿಸಿರಿ. ಉತ್ತರ, ಶಬರಿಯ ಆಶ್ರಮಕ್ಕೆ ರಾಮ ಬಂದಾಗ ಮೊಗ್ಗು ಅರಳಿ ಹೂ ಬಿರಿದಂತೆ ಶ್ರೀರಾಮ ಆಕೆಯನ್ನು ಅಪ್ಪಿ ಹಿಡಿದನು. ಆತನಿಗೆ ತಾನು ಕೌಸಲ್ಯ ಬಳಿ ಇರುವಂತೆ ಕಂಡಿತು. ಶಬರಿ ಪೂಸಿದಳು ಮೈ ಮನಸ್ಸುಗಳನ್ನು, ಪ್ರೀತಿಯ ಕೈಗಳಿಂದ ನೀವಿದಳು, ಅಂದರೆ ಸವರಿದಳು. ದಣಿದು ಬಂದ ಶ್ರೀರಾಮನಿಗೆ ತಿನ್ನಲು ಶಬರಿಯು ಮರದಿಂದ ರುಚಿಯಾದ ಹಣ್ಣುಗಳನ್ನು ಕಿತ್ತು ತಂದು ಕಚ್ಚಿ ನೋಡಿ ಸವಿಯಾದವುಗಳನ್ನು, ಸವಿ ಅಂದರೆ ರುಚಿ, ರುಚಿಯಾದವುಗಳನ್ನು ನೀಡಿ ಉಪಚರಿಸಿದಳು. ರಾಮನು ಆಕೆ ನೀಡಿದ ಹಣ್ಣುಗಳನ್ನು ಹೊಟ್ಟೆ ತುಂಬ ಸಂತೃಪ್ತಿಯಾಗಿ ತಿಂದು ಸಂತಸಗೊಂಡನು. ಆಕೆಯ ಉಪಚಾರಕ್ಕೆ, ವಾತ್ಸಲ್ಯಕ್ಕೆ ಮನಸೋತನು. ಮೂರನೇ ಪ್ರಶ್ನೆ, ರಾಮನ ಭೇಟಿಯಿಂದ ಶಬರಿಯಲ್ಲಿ ಕಣ್ಣೀರು ಇಳಿದದ್ದೇಕೆ? ಉತ್ತರ, ಶ್ರೀರಾಮ ಶಬರಿ ಆಶ್ರಮಕ್ಕೆ ಬಂದಾಗ ಆಕೆಯು ಸಂಭ್ರಮಿಸಿ ಉಪಚರಿಸಿದ ಬಳಿಕ ರಾಮನು ಸಂತೃಪ್ತಿಯಿಂದ ಇಂತಹ ಹಣ್ಣು ತಿನ್ನಲೇ ಇಲ್ಲ ಎಂದನು. ಶಬರಿಯು ರಾಮನನ್ನು ನೋಡುತ್ತಿದ್ದಾಗ ಆಕೆಯ ಕಣ್ಣಿನ ಹೊರಪೊರೆ ಹರಿದು ಶ್ರೀರಾಮ ಹರಿಯಾಗಿ ಕಂಡನು. ಅವಳ ಒಳಗಣ್ಣಲ್ಲಿ ಸಾರ್ಥಕ್ಯದ ಸವಿ ಹುಟ್ಟಿ ಹೊರಗಣ್ಣಲ್ಲಿ ಕಣ್ಣೀರು ನದಿಯಾಗಿ ಹರಿಯಿತು. ಎರಡು ಮೇನು ಭಾಷಾಭ್ಯಾಸ. ಆ ಮೇನು ಇಲ್ಲಿ ಕೊಟ್ಟಿರುವ ವಿಶೇಷೋಕ್ತಿಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಮಕ್ಕಳೇ. ಇವಿಷ್ಟು ಸ್ವಂತ ವಾಕ್ಯಗಳಿದ್ದಾವೆ, ಗಮನಿಸಿ. ನಿಟ್ಟುಸಿರಿಡು, ಅಪ್ಪಿ ಹಿಡಿ, ಪ್ರೀತಿಯ ಕೈ, ಕೈತುತ್ತು, ಮೈಮರೆತು ತಿನ್ನು. ನಾನು ಹೇಳುವಂತಹ ವಾಕ್ಯಗಳನ್ನು ಆದರೂ ಸಹ ಸ್ವಂತ ವಾಕ್ಯದಲ್ಲಿ ಬಳಸಿ, ಅಥವಾ ನಿಮಗೆ ಸರಿಯಾಗಿ ಗೊತ್ತಿದ್ದರೆ ವಾಕ್ಯಗಳು ಸ್ವಂತ ವಾಕ್ಯದಲ್ಲಿ ಬಳಸಿ. ಅರ್ಥ ಬಹಳ ಮುಖ್ಯವಾಗಿರ್ತದೆ. ಒಂದನೇ ಪದ ನಿಟ್ಟುಸಿರಿಡು, ಸ್ವಂತ ವಾಕ್ಯ. ಮಳೆಯಿಂದ ಹೊಲಗದ್ದೆಗಳಲ್ಲಿ ಯಾವುದೇ ತೊಂದರೆಗಳಾಗದಿದ್ದಕ್ಕೆ ರೈತ ನಿಟ್ಟುಸಿರು ಬಿಟ್ಟನು. ಎರಡನೇ ಪದ ಅಪ್ಪಿ ಹಿಡಿ, ಸ್ವಂತ ವಾಕ್ಯ. ಮಗುವು ತಾಯಿ ಬಳಿ ಬಂದು ಅಪ್ಪಿ ಹಿಡಿಯಿತು. ಮೂರನೆಯ ಪದ ಪ್ರೀತಿಯ ಕೈ. ಶಿಕ್ಷಕರು ತಪ್ಪು ದಾರಿ ಹಿಡಿದ ಮಕ್ಕಳನ್ನು ಪ್ರೀತಿಯ ಕೈಗಳಿಂದ ಸರಿದಾರಿಗೆ ತಂದರು. ನಾಲ್ಕನೇ ಪದ ಕೈತುತ್ತು, ಸ್ವಂತ ವಾಕ್ಯ. ತಾಯಿಯ ಕೈತುತ್ತು ತಿಂದರೆ ಅದರ ಮಜಾನೇ ಬೇರೆ. ಐದನೆಯ ಪದ ಮೈಮರೆತು ತಿನ್ನು, ಸ್ವಂತ ವಾಕ್ಯ. ಸಮಾರಂಭಗಳಲ್ಲಿ ಮೈಮರೆತು ಹೆಚ್ಚು ತಿನ್ನುವುದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಇವಿಷ್ಟು ಮಕ್ಕಳೇ ಸ್ವಂತ ವಾಕ್ಯದ ಪದಗಳಾಗಿದ್ದಾವೆ. ಆಮೇನು ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ. ಇಷ್ಟು ಪದಗಳಿದ್ದಾವೆ ನೋಡಿ, ಗಮನಿಸಿ. ವಿಂಧ್ಯಾಟವಿ, ಮರದಲ್ಲರಳಿದ್ದವು ನನ್ನೊಡೆಯ ಒಳಗಣ್ಣು ಸರಿಯಾಗಿ. ಈಗ ಪದಗಳನ್ನು ಬಿಡಿಸಿ ಸಂಧಿ ಹೆಸರನ್ನು ತಿಳಿದುಕೊಳ್ಳೋಣ ಮಕ್ಕಳ. ಒಂದನೇ ಪದ ವಿಂಧ್ಯಾಟವಿ. ಈ ಪದವನ್ನು ಬಿಡಿಸಿ ಬರೆದಾಗ ಈಕ್ವಲ್ಸ್ ವಿಂಧ್ಯ ಪ್ಲಸ್ ಅಟವಿ ಈಕ್ವಲ್ಸ್ ಸವರ್ಣ ದೀರ್ಘ ಸಂಧಿ. ಎರಡನೇ ಪದ ಮರದಲ್ಲರಳಿದ್ದವು. ಈ ಪದವನ್ನು ಬಿಡಿಸಿ ಬರೆದಾಗ ಈಕ್ವಲ್ಸ್ ಮರದಲ್ಲಿ ಪ್ಲಸ್ ಅರಳಿದವು ಈಕ್ವಲ್ಸ್ ಲೋಪಸಂಧಿ ಆಗ್ತದೆ ಮಕ್ಕಳ.
ಮೂರನೇ ಪದ ನನ್ನೊಡೆಯ. ಈ ಪದವನ್ನು ಬಿಡಿಸಿ ಬರೆದಾಗ ಈಕ್ವಲ್ಸ್ ನನ್ನ ಪ್ಲಸ್ ಒಡೆಯ ಈಕ್ವಲ್ಸ್ ಲೋಪಸಂಧಿ. ಇದು ಸಹ ಲೋಪಸಂಧಿ ಆಗ್ತದೆ ಮಕ್ಕಳ. ನಾಲ್ಕನೇ ಪದ ಒಳಗಣ್ಣು. ಈ ಒಳಗಣ್ಣು ಪದವನ್ನು ಬಿಡಿಸಿ ಬರೆದಾಗ ಈಕ್ವಲ್ಸ್ ಒಳ ಪ್ಲಸ್ ಕಣ್ಣು ಈಕ್ವಲ್ಸ್ ಆದೇಶ ಸಂಧಿ ಆಗ್ತದೆ ಪ್ರೀತಿಯ ಮಕ್ಕಳೇ. ಐದನೇ ಪದ ಅರಿಯಾಗಿ. ಈ ಪದವನ್ನು ಬಿಡಿಸಿ ಬರೆದಾಗ ಈಕ್ವಲ್ಸ್ ಅರಿ ಪ್ಲಸ್ ಆಗಿ ಈಕ್ವಲ್ಸ್ ಆಗಮ ಸಂಧಿ. ಮಕ್ಕಳೇ, ಇದುವರೆಗೂ ಶಬರಿ ಪದ್ಯದ ಪ್ರಶ್ನೋತ್ತರಗಳು ಭಾಷಾಭ್ಯಾಸವನ್ನು ನಾನು ಈ ವಿಡಿಯೋದಲ್ಲಿ ವಿವರಿಸಿದ್ದೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.